ಪ್ರತಿದಿನದ ದೇವರ ಪೂಜೆಯಲ್ಲಿ ವಿಧ ವಿಧವಾದ ಹೂಗಳನ್ನು ಬಳಸುತ್ತೇವೆ. ಆದರೆ ಯಾರನ್ನಾದರೂ ಒಲಿಸಿಕೊಳ್ಳಬೇಕು ಎಂದರೆ ಅವರಿಗೆ ಇಷ್ಟವಾದುದನ್ನು ಕೊಟ್ಟರೆ ಬೇಗ ಒಲಿಯುತ್ತಾರೆ ಎನ್ನುವ ನಂಬಿಕೆ ಇದೆ. ಅದೇ ರೀತಿ ಯಾವ ಯಾವ ದೇವರುಗಳಿಗೆ ಯಾವ ಯಾವ ಹೂಗಳು ಇಷ್ಟ, ಯಾವ ದೇವರಿಗೆ ಯಾವ ಹೂಗಳನ್ನು ಅರ್ಪಿಸುವುದರಿಂದ ದೇವರು ಬೇಗ ಒಲಿಯುತ್ತಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಶುಭ ಕಾರ್ಯಗಳು ಇರಲಿ, ಶುಭ ಸಮಾರಂಭಗಳಿರಲಿ, ದೇವರ ಪೂಜೆಗೆ ಆಗಲಿ, ಅಲ್ಲಿ ಬಗೆ ಬಗೆಯ ಹೂಗಳದ್ದೇ ಹವಾ. ನೋಡುವುದಕ್ಕೆ ಎರಡು ಕಣ್ಣುಗಳು ಸಾಲುವುದಿಲ್ಲ. ಯಾವ ದೇವರಿಗೆ ಯಾವ ಹೂಗಳು ಇಷ್ಟ ಎಂದರೆ ಬಿಳಿ ಎಕ್ಕದ ಹೂಗಳು ಗಣೇಶನಿಗೆ ಅತ್ಯಂತ ಪ್ರಿಯವಾದ ಹೂವು. ಈ ಹೂವಿನ ಜೊತೆಗೆ ಗರಿಕೆಯನ್ನು ಸೇರಿಸಿ ಮಂಗಳವಾರದ ದಿನ ಗಣೇಶನಿಗೆ ಅರ್ಪಿಸುವುದರಿಂದ ಪೂಜೆಯ ಪೂರ್ಣ ಫಲ ಸಿಗುತ್ತದೆ. ನೋಡಿ, ಇದು ಉಮ್ಮತ್ತಿ ಹೂವು. ಉಮ್ಮತ್ತಿ ಹೂವು ಮತ್ತು ಕಾಯಿ ಶಿವನ ಪೂಜೆಗೆ ಅತ್ಯಂತ ಶ್ರೇಷ್ಠ. ಶಿವನಿಗೆ ಬಿಲ್ವಪತ್ರೆ ಕಾಯಿ, ಬಿಲ್ವಪತ್ರೆ, ಬಿಲ್ವಕಾಯಿ, ಬಿಳಿ ಬಣ್ಣದ ಹೂಗಳು ತುಂಬ ಇಷ್ಟ. ಕಾರ್ತಿಕ ಮಾಸದಲ್ಲಿ ಶಿವನ ಪೂಜೆಗೆ ಈ ಉಮ್ಮತ್ತಿ ಕಾಯಿಯ ದೀಪವನ್ನು ಶಿವನ ದೇವಸ್ಥಾನದಲ್ಲಿ ಹಚ್ಚುವುದರಿಂದ ತುಂಬ ಒಳ್ಳೆಯದಾಗುತ್ತದೆ. ಆರ್ಥಿಕ ಸಮಸ್ಯೆಗಳು, ಮಾಟ ಮಂತ್ರಗಳ ಪ್ರಭಾವ ಬಿದ್ದಿದ್ದರೆ ದೂರ ಆಗುತ್ತವೆ. ಅದೇ ರೀತಿ ನಾಗಸಂಪಿಗೆ ಅಥವಾ ನಾಗಲಿಂಗ ಪುಷ್ಪವನ್ನು ಹೆಚ್ಚಾಗಿ ಶಿವನ ಪೂಜೆಗೆ ಮಾತ್ರ ಉಪಯೋಗಿಸುತ್ತಾರೆ. ಪಾಲಾಕ್ಷ ಪುಷ್ಪ ಅಥವಾ ಮುತ್ತುಂಗದ ಹೂವು ಎಂದು ಕರೆಯುವ ಈ ಹೂವನ್ನು ಸರಸ್ವತಿ ಪೂಜೆಗೆ ಅರ್ಪಿಸುವುದರಿಂದ ತುಂಬ ಒಳ್ಳೆಯದಾಗುತ್ತದೆ. ಪ್ರತಿ ಬುಧವಾರದ ದಿನ ತಾಯಿ ಸರಸ್ವತಿ ದೇವಿಗೆ ಈ ಪಾಲಾಕ್ಷ ಪುಷ್ಪವನ್ನು ಅರ್ಪಿಸುವುದರಿಂದ ತಾಯಿ ಸರಸ್ವತಿ ಬೇಗ ಒಲಿದು ವಿದ್ಯೆ ಬುದ್ಧಿ ಲಭಿಸುತ್ತದೆ. ಕೆಂಪು ದಾಸವಾಳ ಅಥವಾ ಮಂದಾರ ಪುಷ್ಪವನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸುವುದರಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಇನ್ನು ಕಾಳಿಕಾದೇವಿ, ದುರ್ಗಾದೇವಿ, ಗೌರಿ ಪೂಜೆಯಲ್ಲಿ ಕೆಂಪು ದಾಸವಾಳವನ್ನು ಅರ್ಪಿಸುವುದರಿಂದ ನೂರ ಎಂಟು ಕೆಂಪು ದಾಸವಾಳ ಹೂಗಳಿಂದ ಅರ್ಚನೆಯನ್ನು ಮಾಡುವುದರಿಂದ ದೇವಿ ಬೇಗ ಒಲಿದು ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡುತ್ತಾರೆ. ಕೆಂಪು ದಾಸವಾಳವನ್ನು ದುರ್ಗಾದೇವಿಗೆ ಮಂಗಳವಾರ ಅರ್ಪಿಸಬೇಕು. ಲಕ್ಷ್ಮೀ ದೇವಿಗೆ ಕೆಂಪು ದಾಸವಾಳವನ್ನು ಶುಕ್ರವಾರ ಅರ್ಪಿಸಬೇಕು. ಇದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು ತುಳಸಿ. ಜೊತೆಗೆ ಯಾವುದೇ ನೈವೇದ್ಯವನ್ನು ಯಾವ ದೇವರಿಗೆ ಸಮರ್ಪಿಸಿದರೂ ಅದರಲ್ಲಿ ಒಂದೆರಡು ತುಳಸಿ ದಳಗಳನ್ನು ಹಾಕಬೇಕು. ಅದರಲ್ಲೂ ಶ್ರಾವಣ ಶನಿವಾರಗಳ ಪೂಜೆಯಲ್ಲಿ ತುಳಸಿಯನ್ನು ವಿಷ್ಣು ಪರಮಾತ್ಮನಿಗೆ ಅರ್ಪಿಸುವುದರಿಂದ ವಿಷ್ಣು ಪರಮಾತ್ಮನು ಬೇಗ ಒಲಿಯುತ್ತಾನೆ. ಜೊತೆಗೆ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಇವೆ ಎನ್ನುವವರು ಕಾರ್ತೀಕ ಮಾಸದಲ್ಲಿ ಶನಿವಾರ ತುಳಸಿಯನ್ನು ವಿಷ್ಣು ಪರಮಾತ್ಮನಿಗೆ ಅರ್ಪಿಸುವುದರಿಂದ ಎಲ್ಲ ಒಳ್ಳೆಯದಾಗುತ್ತದೆ. ಮಲ್ಲಿಗೆ ಹೂಗಳು ಎಂದರೆ ಎಲ್ಲರಿಗೂ ತುಂಬಾ ಇಷ್ಟ. ಅದರಲ್ಲೂ ಆಂಜನೇಯ ಹನುಮಂತನಿಗೆ ಮಲ್ಲಿಗೆ ಹೂವುಗಳೆಂದರೆ ತುಂಬಾ ಇಷ್ಟ. ತುಳಸಿ, ವೀಳ್ಯದೆಲೆ ಇಷ್ಟ ಎಂದು ಹೇಳಿ ಪ್ರತಿ ಶನಿವಾರ ಮಂಗಳವಾರ ಅರ್ಪಿಸುತ್ತೇವೆ. ಹಾಗೆಯೇ ಮಲ್ಲಿಗೆ ಹೂಗಳು ಎಂದರೂ ಹನುಮಂತನಿಗೆ ತುಂಬಾ ಇಷ್ಟ. ಮಲ್ಲಿಗೆಯ ಸುವಾಸನೆಯು ಹನುಮನಿಗೆ ತುಂಬ ಇಷ್ಟ ಆಗುತ್ತದೆ ಎಂದು ಹೇಳುತ್ತಾರೆ. ಹಾಗಾಗಿ ಹನುಮಂತನ ದೇವಸ್ಥಾನಕ್ಕೆ ಹೋಗುವಾಗ ಮಲ್ಲಿಗೆ ಹೂಗಳನ್ನು ಸಹ ತೆಗೆದುಕೊಂಡು ಹೋಗಿ ಸಮರ್ಪಿಸುವುದರಿಂದ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಇನ್ನು ಪಾರಿಜಾತ ಹೂಗಳು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದಂತಹ ಹೂಗಳು. ಸಮುದ್ರದ ಮನ್ ಮಂಥನದ ಸಮಯದಲ್ಲಿ ಈ ಹೂವಿನ ಮರ ಉದ್ಭವವಾದಾಗ ವಿಷ್ಣುವು ಸ್ವರ್ಗಕ್ಕೆ ತಂದನಂತೆ ಎಂಬ ಪುರಾಣ ಕೂಡ ಇದೆ. ಮುಖ್ಯವಾಗಿ ಸೂರ್ಯ ನಮಸ್ಕಾರ ಮಾಡುವಾಗ ಸೂರ್ಯ ನಾರಾಯಣನಿಗೆ ಪಾರಿಜಾತ ಹೂಗಳನ್ನು ಅರ್ಪಿಸುವುದರಿಂದ ಎಂತಹದ್ದೇ ಆರೋಗ್ಯ ಸಮಸ್ಯೆಗಳು ಇದ್ದರೂ ಬೇಗ ನಿವಾರಣೆಯಾಗುತ್ತವೆ. ಈ ಪಾರಿಜಾತ ಹೂಗಳು ಸೂರ್ಯ ಹುಟ್ಟುವ ಅಷ್ಟರಲ್ಲಿ ಅರಳಿ ಉದುರಿ ಹೋಗಿರುತ್ತವೆ. ಕೆಳಗೆ ಬಿದ್ದಿರುವ ಹೂಗಳನ್ನು ಪೂಜೆಗೆ ಬಳಸುವಂತಿಲ್ಲ, ಶ್ರೇಷ್ಠವಲ್ಲ ಎಂದು ಹೇಳುತ್ತಾರೆ. ಆದರೆ ಪಾರಿಜಾತ ಹೂಗಳನ್ನು ಯಾರೂ ತುಳಿಯದೇ ಇರುವ ಜಾಗದಲ್ಲಿ ಬಿದ್ದಿದ್ದರೆ ಅವುಗಳನ್ನು ತೆಗೆದುಕೊಂಡು ತೊಳೆದು ದೇವರ ಪೂಜೆಗೆ ಬಳಸುವುದರಿಂದ ತುಂಬ ಒಳ್ಳೆಯದಾಗುತ್ತದೆ. ಸೂರ್ಯನಾರಾಯಣನಿಗೆ ಪಾರಿಜಾತ ಹೂಗಳನ್ನು ಸಮರ್ಪಿಸುವುದರಿಂದ ತುಂಬ ಒಳ್ಳೆಯದಾಗುತ್ತದೆ. ಕೇದಿಗೆ ಹೂವು ಅಥವಾ ತಾಳೆ ಹೂವು, ತಾವರೆ ಹೂವು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ಹೂವು. ವಿಷ್ಣುವಿನ ಪೂಜೆಗೆ ಆಗಿರಬಹುದು, ಸತ್ಯನಾರಾಯಣ ಪೂಜೆಗೆ ಆಗಿರಬಹುದು, ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ದೇವಿಯ ಪೂಜೆಗೆ ಅತ್ಯಂತ ಶ್ರೇಷ್ಠವಾದ ಹೂಗಳು ಎಂದರೆ ಕೇದಿಗೆ ಹೂವು ಮತ್ತು ತಾವರೆ ಹೂವು. ಲಕ್ಷ್ಮೀನಾರಾಯಣನ ಪೂಜೆಗೂ ಕೂಡ ಇವು ಈ ಹೂಗಳು ತುಂಬ ಶ್ರೇಷ್ಠ. ಬುಧವಾರದ ದಿನ ಲಕ್ಷ್ಮೀ ದೇವಿಗೆ ಬಿಳಿ ತಾವರೆ ಹೂಗಳನ್ನು ಅರ್ಪಿಸುವುದರಿಂದ ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತವೆ. ಸುವಾಸನೆ ಭರಿತ ಹೂಗಳೆಲ್ಲ ಲಕ್ಷ್ಮೀದೇವಿಗೆ ತುಂಬಾ ಶ್ರೇಷ್ಠ. ಆದರೆ ಈ ಹೂಗಳು ಪ್ರತಿದಿನ ಸಿಗುವುದಿಲ್ಲ ಎಂದರೂ ಪರವಾಗಿಲ್ಲ. ಇರುವ ಅಂದರೆ ನಮ್ಮ ಮನೆಯ ಹತ್ತಿರ ಸಿಗುವಂತಹ ಕೆಲವೊಂದು ಹೂವುಗಳಿಂದಲೇ ದೇವರನ್ನು ಪೂಜಿಸಿ ದೇವರನ್ನು ಒಲಿಸಿಕೊಳ್ಳಬಹುದು. ಈ ರೀತಿಯ ವಿಶೇಷ ಹೂವುಗಳು ಸಿಕ್ಕಾಗ ತಪ್ಪದೆ ದೇವರ ಪೂಜೆಯಲ್ಲಿ ಬಳಸುವುದರಿಂದ ತುಂಬ ಒಳ್ಳೆಯದಾಗುತ್ತದೆ. ಇನ್ನು ವಿಶೇಷವಾಗಿ ಹಬ್ಬ ಹರಿದಿನಗಳಲ್ಲಿ ಈ ರೀತಿಯ ವಿಶೇಷವಾದ ಹೂಗಳನ್ನು ಪೂಜೆಗೆ ತಪ್ಪದೆ ಬಳಸುವುದು ತುಂಬ ಶ್ರೇಷ್ಠ. ಪ್ರತಿದಿನದ ಪೂಜೆಗೆ ಸುಲಭವಾಗಿ ಸಿಗುವಂತಹ ಹೂಗಳನ್ನು ಉಪಯೋಗಿಸಿ ಪೂಜೆಯನ್ನು ಮಾಡಬಹುದು. ಫೋಟೋಗಳಿಗೆ ನಿನ್ನೆ ಹಾಕಿರುವ ಹೂಗಳನ್ನು ಹಾಗೇ ಇರಿಸಿ ಮಾರನೇ ದಿನ ದೀಪವನ್ನು ಹಚ್ಚಬಾರದು. ಆ ನಿನ್ನೆ ಹಾಕಿರುವಂತಹ ಹೂಗಳನ್ನೆಲ್ಲ ತೆಗೆದು ಹೊಸ ಹೂಗಳನ್ನು ಹಾಕಿ ಪೂಜೆಯನ್ನು ಮಾಡಬೇಕು. ಪೂಜೆಗೆ ಹೂಗಳೇ ಇಲ್ಲ ಎಂದಾಗಲೂ ಪರವಾಗಿಲ್ಲ, ಸ್ವಲ್ಪ ಅಕ್ಷತೆಯನ್ನು ತೆಗೆದುಕೊಂಡು ದೇವರಿಗೆ ಅರ್ಪಿಸಿ ಪೂಜೆಯನ್ನು ಮುಗಿಸಬಹುದು. ಆದರೆ ನಿನ್ನೆ ಹಾಕಿರುವಂತಹ ಹಳೆಯ ಹೂಗಳನ್ನೇ ಇರಿಸಿ ಪೂಜೆಯನ್ನು ಮಾಡಬಾರದು, ನೆನಪಿರಲಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.